ಸಾಗರದ ಹತ್ರ ಉಮಾಮಹೇಶ್ವರಿ ದೇವಸ್ಥಾನದ ಗೋಶಾಲೆ. ಹಾಂ, ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅಂತ. ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ, ನೋಡಿರಿ, ಗೋಶಾಲೆ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ. ಇದ್ರ ಹೆಸರು?
ಉಮಾಮಹೇಶ್ವರ ದೇವಸ್ಥಾನ.
ಹಾಂ, ಅಲ್ಲ, ಇದ್ರ ಹೆಸರು?
ಶಿವದಾಸ್.
ಶಿವದಾಸ್. ಹಾಂ, ಇದು?
ಅದು ಸೀತೆ.
ಸೀತೆ. ಹಾಂ, ಎಲ್ಲದಕ್ಕೂ ಒಂದು ಹೆಸರು ಇಟ್ಟಿದ್ದೀರಾ?
ಹಾಂ, ಅಲ್ಲ.
ಹಾಂ.
ಇದು ಅಮ್ಮ, ಅದು ಶಿವದಾಸನ ಅಮ್ಮ ಅದು.
ಹೌದಾ? ಹಾಂ, ಇದೇ ದೊಡ್ಡದಲ್ಲ ಇಲ್ಲಿಗೆ?
ಹಾಂ, ಇದು ಅಮ್ಮ ಅದು.
ಇದ್ರ ಅಮ್ಮನ ಇದು?
ಹಾಂ, ಅಲ್ಲ, ಇದ್ರ ಅಮ್ಮ ಅದು, ಇದ್ರ ಅಮ್ಮ ಅದು.
ಹೌದೇನಾ? ಇದೇ ಸಣ್ಣದಿದೆ.
ಹಾಂ, ಅದೇ.
ಇದು ಇದ್ರ ಹೆಸರು?
ಸೀತೆ ಅಂತ.
ಹಾಂ, ಇದು?
ನಂದಿನಿ ಅಂತ.
ಹಾಂ, ಇದು ಇದು ನಂದಿನಿ, ಇದು ಮಂಗಳಗೌರಿ.
ಇವೆಲ್ಲ ಹಂಗೆ ಎಲ್ಲ ಇದೆ, ಎಲ್ಲ ಇದ್ದಾರೆ ಹೆಸರು.
ಎಲ್ಲ ಹೆಸರಿಟ್ಟಿದ್ದಾರೆ. ಎಲ್ಲ ಕರುಗಳಿವು.
ಅವೆಲ್ಲ ಕರುಗಳು.
ಎಲ್ಲ ಗಿಡ್ಗರ.
ಗಿಡ್ಡ.
ಹಾಂ, ಗಿಡ್ಡ, ಗಿಡತಳಿ ಅಂತಾರಲ್ಲ ಮಲೆನಾಡಿಂದು.
ಮಲೆನಾಡು ಗಿಡ್ಡ.
ಇದು ಸಣ್ಣದು, ಅತ್ಯಂತ ಸಣ್ಣದು ಇದು.
ಹಾಂ, ಅದು ಗೀರು.
ಹಾಂ.
ಗೀರ್, ಗೀರು.
ಗೀರ್, ಗೀರ್, ಹಾಂ.
ಅದು ಗೀರು, ಇದು ಗೀರು.
ಇದು ಗೀರ್, ಹಾಂ.
ಇದು ಗೀರು. ಇದು ಮಲ್ನಾಡು ಗಿಡ್ಡ ಇದು.
ಇದು ಮಲೆನಾಡು ಗಿಡ್ಡ. ಹಾಂ, ಇದು ಗೀರ್.
ಇದು ಗೀರು.
ಇದು ಕಟ್ಟಿಲ್ವಾ?
ಹಾಂ.
ಕಟ್ಟಿದೆ, ಕಟ್ಟಿದೆ. ಅದು ಇದು ಜರ್ಸಿನಾ?
ಅದು ಜೆರ್ಸಿ. ಅದು ಮತ್ತೆ ನಂಬು ಕಲ್ಲಣಿ ಅಲ್ಲಿ ಹೋಗೈತೆ ಅದು.
ಹಾಂ, ಹಾಂ.
ಅಲ್ಲಿ ಮ್ಯಾಟ್ ಐತೆ, ಮ್ಯಾಟ್ ಅಲ್ಲಿ ಐತೆ.
ಚೆನ್ನಾಗಿದೆ, ಬಂದೆಲ್ಲ ನೋಡ್ಬೋದು.
ಹಾಂ, ನೋಡ್ಕೊ ಬನ್ನಿ, ನೋಡ್ಕೊ ಬನ್ನಿ.